ಗುಡಿಬಂಡಿಯ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಖಾಸಗಿ ವ್ಯಕ್ತಿಗಳನ್ನು ಇಟ್ಟುಕೊಂಡು ಮಧ್ಯವರ್ತಿಗಳು ಗರ್ಭ ತೆಗೆಯುವ ಶಸ್ತ್ರಚಿಕಿತ್ಸೆ ಹಾಗೂ ಹೆರಿಗೆಯ ಶಸ್ತ್ರಚಿಕಿತ್ಸೆಗಳನ್ನು ಮಾಡುತ್ತಿರುವುದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಂಚದ ವಾಸನೆ ದುಡ್ಡು ಕೊಟ್ಟರೆ ಟ್ರೀಟ್ಮೆಂಟ್ ಕೊಡ್ತಾರೆ ಟಿಎಚ್ಒ ಡಾಕ್ಟರ್ ನರಸಿಂಹಮೂರ್ತಿ ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆರಿಗೆ ಹಾಗೂ ಗರ್ಭಕೋಶ ಶಸ್ತ್ರಚಿಕಿತ್ಸೆಗೆ ಇಂತಿಷ್ಟು ಹಣ ನಿಗದಿ ಡಾಕ್ಟರ್ ನರಸಿಂಹಮೂರ್ತಿ ತಜ್ಞ ವೈದ್ಯರಿಲ್ಲದಿದ್ದರೂ ಹೆರಿಗೆ ಹಾಗೂ ಶಸ್ತ್ರಚಿಕಿತ್ಸೆಗೆ ಮಾಡುತ್ತಿದ್ದಾರೆ ಅನ್ನೋ ಆರೋಪ ಡಾಕ್ಟರ್ ನರಸಿಂಹಮೂರ್ತಿ ತಜ್ಞ ವೈದ್ಯರು ಇಲ್ಲದಿದ್ದರೂ ಹೆರಿಗೆ ಹಾಗೂ ಶಸ್ತ್ರಚಿಕಿತ್ಸೆ ಮಾಡುತ್ತಿದ್ದಾರೆ ಅನ್ನೋ ಆರೋಪ ಲಂಚ ಪಡೆಯುತ್ತಿರುವ ವಿಡಿಯೋ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆ ಕಂತೆ ಕಂತೆ ಲಂಚದ ಹಣ ಜೇಬಿಗೆ ಇಳಿಸುತ್ತಿರುವ ವಿಡಿಯೋ ವೈರಲ್ ಗಳನ್ನು ಇಟ್ಟುಕೊಂಡು ದಂಧೆ ನಡೆಸುತ್ತಿರುವ ಬಗ್ಗೆ ಮಾಹಿತಿ ಗುಡಿಬಂಡೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ವಿರುದ್ಧ ದೂರು ದಾಖಲು ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ फ़ोन पे जैस्ता फ़ोन पे ना करते ना जब फ़ोन इधर याँ कैस्ते बिल्कुल छोड़ दर्प कोशिंग न्यू आप चलो कैस्ते चिपक कैस्ते चिपका कैसे लगे आम आदमी अरे ये टाइम लोग क्या हैं इतने देते इतने देते नालू में लेने वाले से नालू में लेने वाले इन्होंने तो बहुत तो कॉल्डर पढ़ने के स्तिमन हाँ ना तो वैसे इसमें भी वही जैसा बोल रही हैं हाँ है बात सही है हम पढ़ने के स्तैय पढ़े जो रिस्ते पढ़े परिवर्तित इस तरह मार्चला डिन्नो मार्चला डिन्नो को इंटरव्यू देख चेक स्पेंड किया है ये और रुपए